ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಎಲ್ಲರಿಗೂ ನಮಸ್ಕಾರ. ಹೆಬ್ಬಣಿ ಪಂಚಾಯಿತಿ ಕೋಡಲ್ಲಿಯಿಂದ ಓಂ ಶಕ್ತಿ ಭಕ್ತಾದಿಗಳು ಆ ತಾಯಿಯ ಆಶೀರ್ವಾದವನ್ನು ಪಡೆಯಲು ಏನು ಹೊರಟಿದ್ದೀರೋ ನಿಮಗೆಲ್ಲ ಕೂಡ ಉಚಿತ ಬಸ್ ಸೇವೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ಕೊಟ್ಟ ಮಾತಿನಂತೆ ಉಳಿದುಕೊಂಡಿರುವ ಜನಪ್ರಿಯ ನಮ್ಮ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣನವರು ಈ ಉಚಿತ ಬಸ್ ಸೇವೆಯನ್ನು ತಾಲೂಕಿನಾದ್ಯಂತ ಅವರು 1ನೇ ತಾರೀಕಿನಿಂದ ಆರಂಭಿಸಿ ಇನ್ನೂ ಸುಮಾರು ದಿವಸಗಳ ಕಾಲ, ಸುಮಾರು ನಮ್ಮ ನಾಗಾರ್ಜುನ ಹೇಳಿದಂಗೆ ಸುಮಾರು 500ರಿಂದ 600 ಬಸ್ಸನ್ನ ಉಚಿತ ಸೇವೆ ಅವರ ತಾಯಿ ಹೆಸರಲ್ಲಿ ಈ ಭಕ್ತಾದಿಗಳಿಗೆ ಓಂ ಶಕ್ತಿಯ ದರ್ಶನವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದರ ಪರವಾಗಿ ಎಚ್ ಕೋಡಲ್ಲಿ ಎಲ್ಲಾ ಓಂ ಶಕ್ತಿಗಳಿಂದ ಮತ್ತೆ ನಮ್ಮ ಹೆಬ್ಬಣಿ ಪಂಚಾಯತಿ ಎಲ್ಲಾ ನಾಯಕರ ಕಡೆಯಿಂದ ಅವರಿಗೆ ಪ್ರತ್ಯೇಕವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ತರ ನಮ್ಮ ನಾಯಕರು, ನಮ್ಮ JDS ಪಕ್ಷದ ತಾಲೂಕು ಅಧ್ಯಕ್ಷರು ನಾಗರಾಜಣ್ಣವರು, ಶಾಸಕರು, ಉಳಿದ ನಮ್ಮ ತಾಲೂಕಿನ ನಾಯಕರೆಲ್ಲರೂ ಕೂಡ ಒಂದು ಸಲಹೆ ಹೇಳಿದ್ದಾರೆ, ನಿಮ್ಗೆ ಹೇಳಕ್ ಹೇಳಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯ ನಿಮ್ಮ ಸುರಕ್ಷಿತ. ನೀವು ಏನ್ ದರ್ಶನ ಮಾಡಿಕೊಂಡು ನೀವೆಲ್ಲರೂ ಕೂಡ ಸುರಕ್ಷಿತವಾಗಿ ಮನೆಗಳು ಸೇರ್ಬೇಕು ಅಂತ ಹೇಳಿದ್ದಾರೆ. ಈಗ ಕ್ಲೈಮೇಟ್ ಚೆನ್ನಾಗಿರ್ತಿರೋದ್ರಿಂದ ಸಮುದ್ರಗಳ ಅಲೆಗಳು ಜಾಸ್ತಿಯಾಗಿ ಪ್ರಕೃತಿ ವಿಕೋಪ ಆಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಸುರಕ್ಷತೆ ಕೂಡ ಬಹಳ ಮುಖ್ಯ ಅಂತ ತಿಳಿಸಿದ್ದಾರೆ. ನೀವೆಲ್ಲರೂ ಕೂಡ ಆ ತಾಯಿ ದರ್ಶನ ಪಡೆದು ಆ ತಾಯಿ ನಿಮ್ಮೆಲ್ಲರ ಮೇಲೆ ನಿಮ್ಮ ಆರೋಗ್ಯ, ಅಷ್ಟ ಐಶ್ವರ್ಯ ಭಾಗ್ಯವನ್ನು ನಿಮ್ಮೆಲ್ಲರಿಗೂ ಕೊಡ್ಲಿ ಅಂತ ಹೇಳ್ತಾ, ಇಷ್ಟೊಂದು ಸೇವೆ ನಿರಂತರವಾಗಿ ನಿಮ್ಗೆ ಸೇವೆ ಮಾಡ್ತಾ ಇರುವ ಸಮೃದ್ಧಿ ಮಂಜಣ್ಣವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ನನ್ನ ಜೊತೆ ಸಹಕರಿಸಿರ್ತಕ್ಕಂಥ ನಮ್ಮ ಪಂಚಾಯಿತಿ ನಾಯಕರು, ಮುಖಂಡರು ಕೊತ್ತೂರು ವೆಂಕಟರಾಮಣ್ಣವರು, ನಮ್ಮ ರೆಸಾರ್ಟ್ ಚಂದ್ರು ಅವರು, ನಮ್ಮ ಮುನ್ರಾಜು ಅವರು, ಎಲ್ಲರೂ, ಚಂದ್ರ ಅವರು, ನಮ್ಮ ರಾಸಪಲ್ಲಿ ವೆಂಕಟರಮಣ್ಣವರು, ನಾಗಾರ್ಜುನ, ಆನಂದ್ ಅವರು, ಆನಂದ್ ರೆಡ್ಡಿ ಅವರು, ನಮ್ಮ ಅಪ್ಪಯ್ಯಣ್ಣವರು, ಮತ್ತೆ ಮಾಜಿ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣವರು, ಎಲ್ಲಾ ಗ್ರಾಮಸ್ಥರಿಗೂ ವಂದಿಸುತ್ತಾ, ನಮ್ಮ ಕೊತ್ತೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಸೀನಾ ಅವ್ರಿಗೂ ಎಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ ದೇವಸ್ಥಾನಕ್ಕೆ ಮೇಲ್ಮರುವತ್ತೂರು ಹೋಗೋದಿಕ್ಕೆ ನಮ್ಮ ಗ್ರಾಮದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಎಲ್ಲರೂ ಇವತ್ತು ಆತುರದಿಂದ ಕಾಯ್ತಾ ಇದ್ದಾರೆ ಆ ಓಂ ಶಕ್ತಿ ಮೇಲ್ಮರುವತ್ತೂರು ತಾಯಿಯ ದರ್ಶನ ಪಡೆಯೋದಿಕ್ಕೆ ಅಂತೇಳಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣಕರ್ತರಾಗಿ ನಮ್ಮ MLA ಸಾಹೇಬರಾದಂಥ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಕೊಟ್ಟ ಮಾತಿನಂತೆ ಎಲ್ಲ ಈಗ ಎಲೆಕ್ಷನ್ ಟೈಮಲ್ಲಿ ಕೊಡ್ತಾರೇನೋ, ಎಲೆಕ್ಷನ್ ಟೈಮಲ್ಲಿ ವೋಟ್ ಹಾಕ್ಸ್ಕೊಳ್ಳೋದಕ್ಕೋಸ್ಕರ ಅವರು ಇದೆಲ್ಲ ಮಾಡ್ತಿದಾರೇನೋ, ವೋಟ್ ಹಾಕಿದ್ಮೇಲೆ ಯಾರು ನೋಡಲ್ಲ, ಈ ಕಡೆ ತಿರುಗಿ ಬರಲ್ಲ, ಯಾರು ಬಸ್ ಕೊಡಲ್ಲ ಅಂತ ಕೆಲವ್ರು ಭಾವಿಸಿದ್ರು. ಆ ಮಾತನ್ನು ಉಲ್ಟಾ ಮಾಡಿ ನಮ್ಮ ಸಮೃದ್ಧಿ ಮಂಜಣ್ಣವರು 7ನೇ ವರ್ಷ ಸತತವಾಗಿ ಅವ್ರ ಕೈಲಾದಷ್ಟು ಸುಮಾರು ತಾಲೂಕಿನಿಂದ 600-700 ಬಸ್ ಕಳಿಸ್ತಿದ್ದಾರೆ.
ಗಲಾಟೆ ಮಾಡಬಾರ್ದು.
ಇವಾಗ 600-700 ಬಸ್ ಕಳಿಸ್ಬೇಕು ಅಂದ್ರೆ ಮೊನ್ನೆ ತಾನೇ ಎಲೆಕ್ಷನ್ ಮಾಡಿ, ಇದು ಸಾಮಾನ್ಯವಾದ ವಿಷಯವಲ್ಲ. ಈ ಒಂದು ಬಸ್ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂದ್ರೆ ಎಷ್ಟೊಂದು ಖರ್ಚಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಖರ್ಚು ಅನ್ನೋದಕ್ಕಿಂತ ಅವ್ರ ಜವಾಬ್ದಾರಿ ಎಷ್ಟು ಅಂತ, ಜನರ ಮೇಲೆ ಇರೋ ಪ್ರೀತಿ ಏನು ಅಂತ ಗೊತ್ತಾಗುತ್ತೆ. ಅದೇ ರೀತಿ ಜಾಸ್ತಿ ಜನ ಈ ಮಾಡ್ಬೇಕಾದ್ರೆ ಇದಕ್ಕೆಲ್ಲ ಮೂಲ ಕಾರಣಕರ್ತರಾಗ್ಬೇಕಾದ್ರೆ ಜಾಸ್ತಿ ಜನ ಒಬ್ರು ಕೆಲವರೆಲ್ಲ ಬೇರೆ ಪಕ್ಷದವರಾಗಿರ್ಲಿ ಇನ್ನೊಬ್ಬಾಗಿರ್ಲಿ ಯಾರು ನೋಡದೆ ಭೇದ ಭಾವ ಮಾಡದೆ ಗ್ರಾಮದಲ್ಲಿ ಯಾರಾದ್ರೂ ಹೋಗ್ಬೋದು ಅಂತೇಳಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಸುಮಾರು ಜನ ಎಲೆಕ್ಷನ್ ಟೈಮಲ್ಲಿ ಬಂದ್ರು, ನಾವು ಮಾಡ್ತೀವಿ, ನಾವು ಬಸ್ಸುಗಳಾಕ್ತೀವಿ, ಅಷ್ಟಾಗ್ತೀವಿ ಅಂತ. ಇವತ್ತು ಯಾರು ಇಲ್ಲ. ಇವತ್ತು ನಿಂತಿರೋದು ಸಮೃದ್ಧಿ ಮಂಜಣ್ಣವ್ರೆ. ಸಮೃದ್ಧಿ ಮಂಜಣ್ಣವರು ಕಾಡೇನಹಳ್ಳಿ ನಾಗರಾಜಣ್ಣವರ ಮಾರ್ಗದರ್ಶನದಲ್ಲಿ ಅವರೆಲ್ಲ ನಮ್ಗೆ ಹಿರೀಕರು. ಈ ಭಾಗದಲ್ಲಿ ಒಂದು ನಾಯಕತ್ವವನ್ನ ಅವ್ರೇನು ಅಂತ ತೋರಿಸ್ಕೊಟ್ಟಿದ್ದಾರೆ. ಯಾರೇ ಕಷ್ಟ ಅಂತ ಹೋಗ್ಲಿ, ಯಾವುದೇ ಒಂದು ಹೋಗ್ಲಿ, ಅವರು ಸ್ಪಂದಿಸೋರೆ ಅಂತ ಗುಣನ ಹೊಂದಿದ್ದಾರೆ. ಇವತ್ತು ಈ ಭಾಗದ ಎಲ್ರಿಗೂ ಅವರೇ ಮಾರ್ಗದರ್ಶಕರು ಕಾಡೇನಹಳ್ಳಿ ನಾಗರಾಜಣ್ಣವರು. ಈ ಕಾರ್ಯಕ್ಕೆಲ್ಲ ಅವರೇ ಮುಂದೆ ನಿಂತು ಅವ್ರು ಬರ್ಬೇಕಾಗಿತ್ತು. ಬೆಳಗಿನ ಜಾವ ದೂರ ಇರೋದ್ರಿಂದ ಬೆಳಗಿನ ಜಾವ ಬರಕ್ ಆಗಲ್ಲ ಅಂತೇಳಿ ಅವ್ರು ಅಲ್ಲಿಂದಾನೇ ಹೋಗ್ತಾ ಇರೋ ಭಕ್ತಾದಿಗಳಿಗೆ ಶುಭ ಹಾರೈಸಿ ಅಂತ ಹೇಳಿದ್ದಾರೆ. ಈ ಮೂಲಕ ನಿಮ್ಗೆಲ್ಲ ಶುಭ ಹಾರೈಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯತಿಗೆ ಕೇಂದ್ರ ಬಿಂದುಗಳಾಗಿ ಇವತ್ತು ಅವರು ಶಕ್ತಿ ಮೀರಿ ದುಡಿತಾ ಇದ್ದಾರೆ. ರೆಸಾರ್ಟ್ ಚಂದ್ರಣ್ಣವರು, ನಮ್ಮ ಪ್ರಭಾಕರಣ್ಣವರು, KP travels ಮಾಲೀಕರಾದ ಪ್ರಭಾಕರಣ್ಣವರು ಇದೇ ಭಾಗದಲ್ಲ, ತಾಲೂಕಿನ ಬೇರೆ ಭಾಗದಲ್ಲಿನೂ ಬೇರೆ ಸ್ಕೂಲ್ಗೆ ಏನಾದ್ರು ಬೇಕು, ವಾಟರ್ ಫಿಲ್ಟರ್ ಬೇಕು, ಇನ್ನೊಂದು ಬೇಕು ಅಂದಾಗ ಬೇರೆ ಪಂಚಾಯತಿಗಳಲ್ಲೂ ಅವ್ರ ಪ್ರಭಾವನ ಬೆಳೆಸ್ಕೊಂಡು ಇವತ್ತು ನಮ್ಗೆ ಖುಷಿ ತರುವಂತ ವಿಚಾರ ಇವತ್ತು ನಮ್ಗೆ ಆಗ್ತಿದೆ. ಅದೇ ರೀತಿ ಸಿಮೆಂಟ್ ಗೋಪಾಲಣ್ಣವ್ರು ಬರ್ಬೇಕಾಗಿತ್ತು, ಅವರು ಬರ್ಲಿಲ್ಲ ಕಾರಣಾಂತರಗಳಿಂದ. ಅವರು ಇವರೆಲ್ಲ ಸೇರಿ ನಮ್ಗೆ ಶಕ್ತಿ ತುಂಬಿದ್ದಾರೆ. ನಾವು 3 ಬಸ್ ಕೇಳೋದು ಹೆಂಗಪ್ಪ, ನಾವು 3 ಬಸ್ ಕೇಳಿದ್ರೆ ಕೊಡಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ. ಅಂತದ್ರಲ್ಲಿ ಇವರೆಲ್ಲ ಸೇರಿ ನಾವ್ ಹೇಳ್ತೀವಿ, ನಾವ್ ಇದ್ ಮಾಡ್ತೀವಿ ಅಂತ ಹೇಳಿ 3 ಬಸ್ಸನ್ನು ಕೊಡಿಸಿ ನಮ್ಮ ಆಸೆಗಳಿಗೆ ಧಕ್ಕೆ ಬರ್ದಂತ ನೋಡ್ಕೊಂಡಿದ್ದಾರೆ.
ಈ ಮೂಲಕ ಹೋಗ್ತಿರುವಂತ ಭಕ್ತಾದಿಗಳು ಎಲ್ರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಈಗ ನಮ್ಮ ತಾಲೂಕಿನಲ್ಲಿ ಪದೇ ಪದೇ ಮೂರ್ನಾಲ್ಕು ಘಟನೆಗಳು ನಡೆದಿದೆ. ಅಂತ ಘಟನೆಗಳು ಮರುಕಳಿಸದೇ ಇರಬೇಕು ಅಂದ್ರೆ ನೀವೆಲ್ಲ ಜವಾಬ್ದಾರಿಯಾಗಿ ಒಬ್ಬರನ್ನೊಬ್ರು ಮನೆ ಮಕ್ಕಳಂತೆ ನೋಡ್ಕೊಂಡು ಎಲ್ಲ ನಮ್ಮ ಕುಟುಂಬದವ್ರೆ ಅಂತ ಭಾವಿಸಿ ಹೋಗಿ ಬರ್ಬೇಕು ಅಂತ ಆಶಿಸ್ತಾ ಎಲ್ರಿಗೂ ಓಂ ಶಕ್ತಿ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಬಂಧುಗಳೇ, ಮಾತೃಭಾಷೆಗೆ ಗೌರವ ಕೊಡಬೇಕು, ಅದಕ್ಕೆ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಸಾವಧಾನವಾಗಿರ್ಬೇಕು. ಇವತ್ತು ನಮ್ಮ ಗ್ರಾಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಿದ ನಮ್ಮ ರೆಸಾರ್ಟ್ ಯಂಗ್ ಟೈಗರ್ ಚಂದ್ರಣ್ಣ ಮತ್ತು ಯುವ ಸ್ಟಾರ್ ನಮ್ಮ ಪ್ರಭಾಕರ್ ರೆಡ್ಡಿ ಅವರು ಮತ್ತೆ ಶೀನಣ್ಣವರು, ಕೊತ್ತೂರು ನಮ್ಮ ದೊಡ್ಡ ಅಭಿಮಾನಿಗಳ ಬಳಗ ದೊಡ್ಡಸ್ಥರು, ಗ್ರಾಮದ ಪಂಚಾಯತಿ ಮುಖಂಡರು, ಗೌರವಾನ್ವಿತ ಶ್ರೀಯುತ ವೆಂಕಟರಾಮಣ್ಣನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ನಮ್ಮ ಗಾಂಧಿ ಮಾಮ, ಮತ್ತೆ ಅದೇ ರೀತಿಯಾಗಿ ಕೊತ್ತೂರು ಸೀನಣ್ಣವರು, ನಮ್ಮ ಗ್ರಾಮದ ಮುಖಂಡರಾದ ಪ್ರೆಸಿಡೆಂಟ್ ಡೈರಿ ಆನಂದ್ ರೆಡ್ಡಿಯವರು, ಅದೇ ರೀತಿಯಾಗಿ ನಮ್ಮ ಓಲ್ಡ್ ಟೈಗರ್ ವೆಂಕಟರಾಮಣ್ಣನವರು, ಅದೇ ರೀತಿಯಾಗಿ ಮಾಜಿ ನಮ್ಮ ಪ್ರೆಸಿಡೆಂಟ್ ಶಂಕರಣ್ಣವರು, ನಮ್ಮ ಮಾವನವರಾದ ನಾರಾಯಣ ಸ್ವಾಮಿನವರು, ಅದೇ ರೀತಿಯಾಗಿ ಮತ್ತೆ ನಮ್ಮ ಯುವ ಮುಖಂಡರು ನಾಗಾರ್ಜುನ ರೆಡ್ಡಿ ಹೆಸರೇನು ವೆಂಕಟಸ್ವಾಮಣ್ಣನವರು ಎಲ್ಲರೂ ಈ ಗ್ರಾಮದ ಶುಭ ಕೋರಲು ಮತ್ತೆ ತಾಯಂದರಿಗೆ ಆಶೀರ್ವಾದ ಕೊಡಲು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಪರವಾಗಿ, ನಮ್ಮ ಕೋಡಲ್ಲಿ ಗ್ರಾಮದ ಪರವಾಗಿ, ಗ್ರಾಮ ದೇವತೆ ಗಂಗಮಾಂಬ ಪರವಾಗಿ ಎಲ್ಲರಿಗೂ ನಮಸ್ಕಾರಗಳನ್ನ ಮತ್ತು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ.